ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ Divyajyotirnidhiಗೆ ಸ್ವಾಗತ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಅಥವಾ ಇದೇ ಫಸ್ಟ್ ಟೈಮ್ ನೀವು ನೋಡ್ತಾ ಇರುವಂಥದ್ದಾದರೆ ಸಬ್ಸ್ಕ್ರೈಬ್ ಬಟನ್ ನಾವು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂತರ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಅದರ ಮೂಲಕ ನಾವು ಅಪ್ಲೋಡ್ ಮಾಡಿಲ್ಲ ಹೊಸ ವಿಡಿಯೋಗಳು ನೋಟಿಫಿಕೇಶನ್ ಮೂಲಕ ನೀವು ಅತಿ ಶೀಘ್ರವಾಗಿ ನೋಡ್ಕೊಳ್ಬೋದು. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಪಂಡಿತ್ sudarshan bhat ಮಾಡ್ತಾ ಇರುವಂತಹ ನಮಸ್ಕಾರ. ಒಂದು ವಿಶ್ವಾವಸು ಸಂವತ್ಸರದ ಯುಗಾದಿ ವರ್ಷಫಲ ನಾವು ನೋಡ್ತಾ ಇದ್ವಿ. ಧನುರಾಶಿ ವರ್ಷಫಲ ಹೇಗಿದೆಯಪ್ಪ ಅನ್ನುವಂಥದ್ದು ನಾವಿಲ್ಲಿ ನೋಡ್ಬೋದು. ಧನುರಾಶಿಯ ವರ್ಷಫಲ ನಿಮಗೆ ಕಷ್ಟಗಳು ಹಾಗೆ ಸುಖಗಳು ಎರಡೂ ಒಂದು ಮಿಶ್ರವಾಗಿರುವಂತಹ ದಿನಗಳನ್ನು ನೀವು ಮೊದಲಾರ್ಧದಲ್ಲಿ ಕಂಡು ಬರ್ತದೆ. ನಿಮಗೆ ಮಿಶ್ರಫಲ ಅಂತ ನಾವು ಹೇಳೋದು. ಚತುರ್ಥದಲ್ಲಿರುವಂತಹ ಶನಿ ಪರಮಾತ್ಮ ನಿಮಗೆ ಅನೇಕ ವಿಷಯಗಳಲ್ಲಿ ಒಂದು ದೃಷ್ಟಿಯನ್ನು ಕೊಡ್ತಾನೆ, ಹಾಗೆ ಪರೀಕ್ಷೆಯನ್ನ ಮಾಡ್ತಾನೆ. ನಿಮ್ಮನ್ನ ಚತುರ್ಥ ಶನಿ ಪರಮಾತ್ಮನು ಅನೇಕ ಪರೀಕ್ಷೆಗಳನ್ನು ಎದುರಿಸುವಂತಹ ಒಂದು ಮಾಡುವಂಥದ್ದು ಇಲ್ಲಿ ಕಂಡು ಬರ್ತದೆ. ರಾಜಕೀಯ, ಶಿಕ್ಷಣ, ಕಲಾ ಕ್ಷೇತ್ರಗಳಲ್ಲಿ ದುಡಿಯುವಂತಹವರಿಗೆ ಒಂದು ಅತ್ಯುತ್ತಮ ಸಂದರ್ಭ ಅಂತ ನಾವು ಈ ವರ್ಷವನ್ನ ಗಮನಿಸಬಹುದು. ಇದಲ್ಲದೆ ಜಲ ಸಂಬಂಧಿ ವಸ್ತುಗಳ ಮಾರಾಟ, ಕಬ್ಬಿಣ, ಸ್ಟೀಲ್, ಹಾಗೆ ರಾಸಾಯನಿಕ, ಹಾಗೆ ಗೊಬ್ಬರ ಮತ್ತೆ ಈ ಒಂದು ವಸ್ತುಗಳನ್ನು ಮಾರಾಟ ಮಾಡುವಂತಹವರಿಗೆ ಅತ್ಯುತ್ತಮ ದಿನಗಳನ್ನು ಕಾಣುವಂತಹ ಒಂದು ದಿನಗಳು ಈ ವರ್ಷ ಆಗಿರ್ತದೆ. ಇದಲ್ಲದೆ ಅನೇಕ ತೊಂದರೆಗಳು ಕೂಡ ಎದುರಾಗುವಂತಹದ್ದು ನಾವಿಲ್ಲಿ ಕಾಣಿಸ್ಬೋದು. ಭುಜ ಹಾಗೆ ಉದರ ಅಂದ್ರೆ ಹೊಟ್ಟೆಯ ಸಂಬಂಧಪಟ್ಟಂತಹ ಒಂದು ತೊಂದರೆಗಳನ್ನು ನಾವಿಲ್ಲಿ ಕಾಣುವಂತಹದ್ದು ಇಲ್ಲಿ ನೋಡಬಹುದು. ಜೊತೆಗೆ ಬೆನ್ನು ನೋವು ಕೂಡ ಬರುವಂತಹದ್ದು. ಇದಲ್ಲದೆ ನಿಮ್ಮ ಉದ್ಯೋಗದಲ್ಲಿ ಹೆಚ್ಚಿನ ಕಿರಿಕಿರಿ ಅನುಭವಿಸುವ ಸಂದರ್ಭ ಕೂಡ ಇಲ್ಲಿ ಒದಗಾಗ್ತದೆ. ಇದರ ಮೂಲಕ ಮೈಕೈ ನೋವು, ಸುಸ್ತು, ಹಾಗೆ ಟೆನ್ಷನ್ ಆಗುವಂತಹದ್ದು. ಇದಲ್ಲದೆ ನಿಮಗೆ ಜ್ವರ, ಪದೇ ಪದೇ ಜ್ವರ ಬರುವಂತಹದ್ದು ಕೂಡ ನಾವಿಲ್ಲಿ ನೋಡ್ಬೋದು. ಹಾಗಾಗಿ ಟೆನ್ಷನ್ ತೆಗೆದುಕೊಳ್ಳೋ ಮೂಲಕ ನೀವು ತೊಂದರೆ ಹೋಗೋ ಬದಲು ಆದಷ್ಟು ನಿಮಗೇನು ಯಾವುದೇ ರೀತಿ ತೊಂದರೆಯನ್ನು ಅನುಭವಿಸದೆ ಉತ್ತಮವಾದ ಕೆಲಸ ಮಾಡ್ಕೊಳ್ಳಿ. ಅದರ ಮೂಲಕ ಈ ಒಂದು ತೊಂದರೆಯಿಂದ ನೀವು ಹೊರಗೆ ಬರುವಂತಹ ಸಾಧ್ಯತೆಗಳು ಇಲ್ಲಿ ಹೆಚ್ಚು ಕಂಡು ಬರ್ತದೆ. ಮೇ ತಿಂಗಳಲ್ಲಿ ಗುರು ಮತ್ತೆ ರಾಹುವಿನ ಚಲನೆಯಿಂದ ನಿಮಗೆ ಒಂದು ಅತ್ಯುತ್ತಮ ದಿನಗಳು ಆರಂಭ ಆಗುವಂಥದ್ದನ್ನು ನಾವು ಕಾಣಬಹುದು. ದೂರವಾದಂತಹ ಬಂಧು ಮಿತ್ರರು ನಿಮಗೆ ಹತ್ತಿರ ಆಗ್ತಾರೆ. ಯಾವುದೇ ರೀತಿಯಾದಂತಹ ವೈರಿಗಳು ನಿಮ್ಮ ಅವರ ಕೆಲಸಗಳು ನಡೆಸಲಿಕ್ಕೆ ಸಾಧ್ಯವಿಲ್ಲ, ನಿಮ್ಮ ಎದುರು ವೈರಿಗಳು ದೂರ ಆಗ್ತಾರೆ. ಇದಲ್ಲದೆ ವಿವಾಹಿತರು ಅಥವಾ ವಿವಾಹ ಆಗುವಂತಹ ಅವಿವಾಹಿತರು, ಒಂದು ವಿವಾಹಕ್ಕೆ ನೋಡ್ತಾ ಇರುವಂತಹವರು ನಿಮಗೆ ವಿವಾಹ ಯೋಗ ಬರುವಂತಹ ಸಾಧ್ಯತೆಗಳು ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಈ ಒಂದು ಸಂದರ್ಭ ನಿಮಗೆ ಅತ್ಯುತ್ತಮ ದಿನಗಳನ್ನು ಕೊಡುವಂತಹ ಸಂದರ್ಭ ಅಂತ ಹೇಳ್ಬೋದು. ಇನ್ನು ವಿದ್ಯಾರ್ಥಿಗಳಿಗೆ ನೋಡೋದಾದ್ರೆ 85 ಭಾಗ ಈ ವರ್ಷ ಅತ್ಯುತ್ತಮ ಫಲ ನೀಡುವಂತ ವರ್ಷ ಅಂತ ನಾವು ಹೇಳ್ಬೋದು. ಅಕ್ಟೋಬರ್ 18ರಿಂದ ಡಿಸೆಂಬರ್ 5ರವರೆಗೆ ಯಾವುದೇ ರೀತಿಯಾದಂತಹ ಹೊಸ ವಸ್ತುಗಳ ಖರೀದಿ ಬೇಡ.
ಕಾರ್ ಇರ್ಬೋದು, ಹಾಗೆ ನಿವೇಶನ, ಮನೆ, ಸೈಟ್ ಯಾವುದೇ ರೀತಿಯಾದಂತಹ ಖರೀದಿ ಬೇಡ. ಮತ್ತೆ ಈ ಸಂದರ್ಭದಲ್ಲಿ ತಂದೆ ಮತ್ತು ಮಕ್ಕಳಲ್ಲಿ ಸ್ವಲ್ಪ ವೈಮನಸ್ಸು ಬರುವಂತಹ ಸಾಧ್ಯತೆಗಳು ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಇದಲ್ಲದೆ ನಿರುದ್ಯೋಗಿಗಳಿಗೆ ಉದ್ಯೋಗ ಭಾಗ್ಯ ಸಿಗುವಂತಹದ್ದು, ಜೊತೆಗೆ ತೀರ್ಥಕ್ಷೇತ್ರ ಪ್ರಯಾಣಕ್ಕೆ ಹೋಗುವಂತಹ ಅವಕಾಶಗಳು ಕೂಡ ನಿಮಗೆ ಧನುರ್ರಾಶಿಯವರಿಗೆ ಇಲ್ಲಿ ಕಂಡು ಬರ್ತಾ ಇದೆ. ಇದಲ್ಲದೆ ಫೆಬ್ರವರಿಯಿಂದ ವರ್ಷಾಂತ್ಯದವರೆಗೆ ನಿಮಗೆ ಒಂದು ಒಳ್ಳೆಯ ದಿನಗಳು ಕಂಡು ಬರ್ತದೆ. ಜೊತೆಗೆ ಹೆಸರು ಗಳಿಸುವಂತಹ, ನಿಮ್ಮ ಅತ್ಯುತ್ತಮ ಬುದ್ಧಿಶಕ್ತಿಯಿಂದ ಹೆಸರು ಗಳಿಸುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಿದೆ. ಆದರೆ ಇದು ಒಳ್ಳೆಯದಕ್ಕೆ ಮಾತ್ರ ಉಪಯೋಗ ಆಗಲಿ, ಕೆಟ್ಟದಕ್ಕೆ ಉಪಯೋಗಿಸಬೇಡಿ. ಕೆಟ್ಟದಕ್ಕೆ ಏನಾದ್ರು ನೀವು ಉಪಯೋಗ ಮಾಡಿದ್ರೆ ಗಳಿಸಿರುವಂತಹ ಹೆಸರು ನಾಶವಾಗುವಂತಹದ್ದು ಕೂಡ ಇಲ್ಲಿ ಗಮನಿಸಬಹುದು. ಜೊತೆಗೆ ಕೆಲವು ಅಪರಿಚಿತರಿಂದ ಹಾಗೆ ಕೆಲವು ವೈರಿಗಳಿಂದ ನಿಮಗೆ ಕಷ್ಟವನ್ನು ಎದುರಿಸುವ ದಿನಗಳನ್ನು ಕೂಡ ನೀವು ಕಾಣಬಹುದು. ಒಟ್ಟಿನಲ್ಲಿ ನೋಡೋದಾದರೆ ಈ ಒಂದು ವಿಶ್ವಾವಸುನಾಮ ಸಂವತ್ಸರ ನಿಮಗೆ ಶುಭ ಫಲವನ್ನು ಹೆಚ್ಚು ಕೊಡ್ತಾ ಇದೆ. ಆದಷ್ಟು ವಿಷ್ಣು ಸಹಸ್ರನಾಮವನ್ನು ದಿನ ಓದಿ, ಇದರ ಮೂಲಕ ನೀವು ಒಳ್ಳೆಯ ಫಲಗಳನ್ನು ಪಡಿಬಹುದು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಿಶ್ವಾವಸುನಾಮ ಸಂವತ್ಸರ ಅತ್ಯುತ್ತಮ ಫಲಗಳನ್ನು ನೀಡಲಿ, ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನೀವಿನ್ನು ನಮ್ಮ ಚಾನಲನ್ನು ಬೇರೆಯವ್ರ ಜೊತೆ ಹಂಚಿಕೊಳ್ಳೋ ಮೂಲಕ ನಿಮ್ಮ ಕುಟುಂಬಸ್ಥರಿರ್ಬೋದು, ನಿಮ್ಮ ಗೆಳೆಯರಿರ್ಬೋದು, ಅವರಿಗೂ ಕೂಡ ಒಂದು ಸಹಾಯ ಮಾಡಿದಂತಾಗ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.